Hi friends, welcome to our channel. ಇವತ್ತಿನ ವಿಡಿಯೋ ಟ್ರಾವೆಲಿಂಗ್ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಈಗ ತಾನೇ ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಅಮ್ಮನ ಮನೆಯಿಂದ ಬಿಟ್ವಿ. ಈಗ ತಂಗಿ ಮನೆಗೆ ಹೋಗಬೇಕು ಫ್ರೆಂಡ್ಸ್. ಅಮ್ಮನ ಮನೆಯಲ್ಲಿ ನನ್ನ ಮಗನ್ನ ಬಿಟ್ಟಿದ್ದೀವಿ, ತಂಗಿ ಮನೆಯಲ್ಲಿ ಮಗಳನ್ನು ಬಿಟ್ಬಿಟ್ಟು ಹೋಗಬೇಕು. ಅಮ್ಮ ಬರುವಾಗ ಚಿಕ್ಕ ಮಟನ್ ಸಾಂಬಾರು ಮತ್ತು ಬಿರಿಯಾನಿ, ಚಿಕನ್ ಫ್ರೈ ಎಲ್ಲ ಮಾಡಿದ್ರಲ್ವ ಮನೆಯಲ್ಲಿ, ತಂಗಿಗೂ ಕೂಡ ಕೊಟ್ಟು ಕಳಿಸಿದ್ರು. ನನ್ನ ಮಗಳು ಕಾರಲ್ಲಿ ಬರುವಾಗ ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಲು ಫ್ರೆಂಡ್ಸ್. ಹಾಗಾಗಿ ಇಲ್ಲಿಗೆ ಬಂದ ತಕ್ಷಣ ಅವಳನ್ನ ಮಲಗಿಸ್ಬಿಟ್ವಿ. ಮಲಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ ನಾನು ನಮ್ಮ ತಂಗಿ ಎಲ್ಲ. ಅವ್ರ ಅತ್ತೆ ಮಾವ ಕೂಡ ಊರಿಗೆ ಹೋಗಿದ್ದರು. ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಟೀ ಕಾಫಿ ಕುಡಿದ್ಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ಈಗ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನು ಯಾಕೆ ಇಲ್ಲೇ ಬಿಟ್ಟು ಇಬ್ಬರೇ ನಾವು ಹೋಗ್ತಾ ಇದ್ದೀವಿ ಅಂತ ಅಂದರೆ, ಕೇರಳದಲ್ಲಿ ತುಂಬಾ ಮಳೆ ಬರ್ತಿದೆ ಮತ್ತು ಕ್ಲೈಮೇಟ್ ಚೇಂಜ್ ಆದ ತಕ್ಷಣ ನನ್ನ ಚಿಕ್ಕ ಮಗಳಿಗಂತೂ ಹುಷಾರಿಲ್ದಿರ ಆಗಿಬಿಡುತ್ತೆ. ಮತ್ತು ನಾವು ಅಲ್ಲಿ ಹೋದ ತಕ್ಷಣವೇ ರೆಡಿ ಆಗಿಬಿಟ್ಟು ಪರ್ಚೇಸ್ ಮಾಡೋಕ್ಕೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು, ಫ್ರೆಂಡ್ಸ್ನ ಮೀಟ್ ಮಾಡೋಕ್ಕೆ ಹೋಗೋದು ಹೋಗ್ಬಿಡ್ತೀವಿ ಫ್ರೆಂಡ್ಸ್. ಹಾಗೆಲ್ಲ ಮಾಡಿದ್ರೆ ಅವ್ರಿಗೂ ಟಯರ್ಡ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಅವ್ರನ್ನ ಇಬ್ಬರನ್ನ ಬಿಟ್ಬಿಟ್ಟು ನಾವಷ್ಟೇ ಹೋಗ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ನಾನು ಸಿಂಪಲಾಗಿರೋ ಡ್ರೆಸ್ನೇ ವೇರ್ ಮಾಡಿದ್ದೀನಿ. ಯಾಕಂದರೆ ಟ್ರಾವೆಲ್ ಮಾಡುವಾಗ ನನಗೆ ಕಂಫರ್ಟಬಲ್ ಆಗಿ ಡ್ರೆಸ್ ಹಾಕಬೇಕು. ಹಾಗಾಗಿ ಒಂದು ಟಾಪ್ ಮತ್ತು ಪ್ಲಾಜಾ ಪ್ಯಾಂಟನ್ನು ವೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ ಟ್ರೈನ್ ಬಂತು, ಬೆಂಗಳೂರು to ಕನ್ಯಾಕುಮಾರಿ ಟ್ರೈನ್. ನಮಗೆ ನಮ್ಮ ಮಕ್ಕಳಿಗೆ ಟಿಕೆಟ್ಸ್ ಫ್ರೀ ಇರುತ್ತೆ ಫ್ರೆಂಡ್ಸ್ ಎ ಸಿ ಕೋಚಲ್ಲಿ. ಹಾಗಾಗಿ ನಮಗೆ ಈ ಈ ಸೈಡಲ್ಲಿ ನಾಲ್ಕು ಸೀಟು ಕೂಡ ಖಾಲಿನೇ ಇದ್ವು. ನಮ್ಮ ಮಕ್ಕಳಿಗೆ ನಮ್ಮಿಬ್ಬರಿಗೆ ಸೇರಿನೇ ಬುಕ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಇಲ್ಲೆಲ್ಲ ಖಾಲಿ ಖಾಲಿ ಇತ್ತು ಫ್ರೆಂಡ್ಸ್. ಟಿ ಟಿಗೆ ಹೇಳಿದ್ವಿ, ಎರಡು ಖಾಲಿನೇ ಇದೆ, ನನ್ನ ಮಕ್ಕಳು ಬಂದಿಲ್ಲ, ಯಾರಿಗಾದ್ರೂ ಕೊಟ್ಬಿಡಿ ಅಂತ ಅಂದ್ಬಿಟ್ಟು ಅವರು ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತು ಮನೆಯಿಂದ ಬಿರಿಯಾನಿ, ಚಿಕನ್ ಫ್ರೈ ಎಲ್ಲ ತಂದಿದ್ವಲ್ಲ, ಅದನ್ನು ತಿಂತಾಯಿದ್ವಿ ಫ್ರೆಂಡ್ಸ್. ತಿಂದ್ಬಿಟ್ಟು ಬೇಗನೆ ಮಲ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇನ್ನೇನು ತಿಂದ್ಬಿಟ್ಟು ಕೈ ತೊಳ್ಕೊಳೋಣ ಅಂತ ಹೋದರೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಸಿಕ್ಬಿಟ್ರು ಫ್ರೆಂಡ್ಸ್. ಮತ್ತು ಅವರು ಐದು ವರ್ಷ ಇಲ್ಲೇ ಇದ್ರಲ್ವ, ಆವಾಗ ನಾವು ಅವರು ಪಾಲಕ್ಕಾಡಲ್ಲಿದ್ದರು. ಅಲ್ಲಿಗೆ ಒಂದು ಸತಿ ನಮ್ಮ ಫ್ಯಾಮಿಲಿ ಹೋಗಿ ಬಂದಿದ್ವಿ, ಅವರು ಸಿಕ್ಬಿಟ್ರು, ಅವರೇ ಫ್ರೆಂಡ್ಸ್ ಇವರು. ನೈಟು ಎಷ್ಟೋ ತನಕ ಮಾತಾಡಿಬಿಟ್ಟು ಬಂದು ಮಲ್ಕೊಂಡ್ವಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಸ್ಟಾಪ್ ಅಂತೂ ಅವ್ರಿಗೆ ಎರ್ನಾಕುಲಮಲ್ಲಿ ಟ್ರಾನ್ಸ್ಫರ್ ಆಗಿದೆ. ಎರ್ನಾಕುಲಮ್ಗೆ ಬಂದ ತಕ್ಷಣ ಅವ್ರು ಹೇಳಿದ್ರು ಫ್ರೆಂಡ್ಸ್. ಅವ್ರನ್ನ ಮಾತಾಡಿಸ್ಕೊಂಡೆ ಮನೆಯವರು ನಿಂತಿದ್ದರು, ಅವ್ರನ್ನ ಮಾತಾಡಿಸ್ಬಿಟ್ಟು ಬಂದ್ವಿ. ತುಂಬಾ ಕ್ಲೈಮೇಟ್ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ನಮ್ಮ ಐದು ವರ್ಷ ಇಲ್ಲೇ ಇದ್ವಲ್ಲ, ಅದೆಲ್ಲ ನೆನಪಾಗ್ತಾ ಇತ್ತು. ಆ ಮೆಮೊರೀಸ್ ನಾವು ಯಾವತ್ತೂ ಮರೆಯೋದಿಲ್ಲ, ತುಂಬಾ ಚೆನ್ನಾಗಿತ್ತು. ಫ್ರೆಂಡ್ಸ್ ಕೂಡ ತುಂಬಾ ಬೇಗ ಆಗಿಬಿಟ್ರು ನಮಗೆ ಕೇರಳದಲ್ಲಿ. ನಮಗೆ ತಮಿಳ್ ಸ್ವಲ್ಪ ಸ್ವಲ್ಪ ಬರೋದ್ರಿಂದ ಕೆ ಮಲಯಾಳಂ ತುಂಬಾ ಬೇಗ ಕಲ್ತ್ಕೊಂಡು ಫ್ರೆಂಡ್ಸ್ ಕೂಡ ತುಂಬಾ ಬೇಗ ಆಗಿಬಿಟ್ರು. ಮತ್ತು ಇಲ್ಲಿ ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಮಳೆ ಬಂದಿರೋದ್ರಿಂದ ನೋಡಿ ಎಷ್ಟು ಹಸಿರು ಹಸಿರಾಗಿ ಕಾಣಿಸ್ತಿದೆ. ಮತ್ತು ಇಲ್ಲಿ ಬಾಳೆ ಗಿಡಗಳು, ತೆಂಗಿನ ಗಿಡ, ರಬ್ಬರ್ ಗಿಡ ಅತಿ ಹೆಚ್ಚಾಗಿ ಇರುತ್ತೆ ಫ್ರೆಂಡ್ಸ್. ತೆಂಗಿನ ಎಣ್ಣೆಯನ್ನು ತುಂಬ ಬಳಸೋದ್ರಿಂದ ಇಲ್ಲಿ ತೆಂಗಿನ ಮರಗಳು ಜಾಸ್ತಿ ಇರುತ್ತೆ.
ಈಗ ನೋಡಿ ಕೋಟಾಯಂ ಹತ್ತಿರ ಬಂತು, ಹಾಗಾಗಿ ರೆಡಿಯಾಗಿ ನಾವು ಡೋರ್ ಹತ್ರನೇ ನಿಂತಿದ್ದೀವಿ. ನೋಡಿ ಎಷ್ಟು ಗಿಡ ಮರಗಳೆಲ್ಲ ಎಷ್ಟು ಹಚ್ಚ ಹಸಿರಾಗಿ ಕಾಣಿಸ್ತಿದೆ ಅಲ್ವಾ. ತುಂಬಾ ನೆನಪಾಗ್ತಾಯಿತ್ತು ಬರ್ತಾ ಇದ್ದರೆ. ನಾವು ಇಲ್ಲೆಲ್ಲ ಹೋಗ್ತಾ ಇದ್ದಾಗ ಇದೆಲ್ಲ ನೋಡ್ಕೊಂಡು ಹೋಗ್ತಿದ್ವಲ್ಲ, ಅದೆಲ್ಲ ನೆನಪಾಯಿತು ಫ್ರೆಂಡ್ಸ್. ಈಗ ಕೋಟಾಯಂ ಬಂತು. ಬಂದ ತಕ್ಷಣ ಕೂಲಿ ಪೋಟ್ರು ಇರ್ತಾರಲ್ಲ, ಅವರೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು, ಅವ್ರಿಗೆಲ್ಲ ನೆನಪಿದ್ದೀವಿ ನಾವು. ಮತ್ತು ನಾವು ಫಸ್ಟ್ ಐದು ವರ್ಷದ ಹಿಂದೆ ಇದ್ವಲ್ಲ ಸ್ಟೇಷನ್, ಇದೇ ಸ್ಟೇಷನಲ್ಲೇ ನಮ್ಮ ಮನೆಯವ್ರು ಕೆಲಸ ಮಾಡ್ತಾ ಇದ್ದಿದ್ದು. ಈಗ ಈ ಸ್ಟೇಷನೆಲ್ಲ ಪೂರ್ತಿಯಾಗಿ ಚೇಂಜ್ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್. ಈ ರೀತಿ ಲಿಫ್ಟ್ ಇರಲಿಲ್ಲ, ಮತ್ತು ಈ ರೀತಿ ಏನೇನೂ ಇರಲಿಲ್ಲ, ಮಾಮೂಲಿ ಸ್ಟೇಷನ್ ಇದ್ದಂಗಿತ್ತು. ಇವಾಗೆಲ್ಲ ತುಂಬಾ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ. ಇವಾಗ ನೋಡಿ ಕೋಟಾಯಂಗೆ ಬಂದ್ವಿ. ರೂಮ್ ಕೂಡ ಬುಕ್ ಆಗಿಬಿಟ್ಟಿತ್ತು ನಮಗೆ ಇದೇ ಸ್ಟೇಷನಲ್ಲೇ. ಹಾಗಾಗಿ ಕೀ ಇಸ್ಕೊಂಬರೋಕ್ಕೆ ಹೋದ್ವಿ ಫ್ರೆಂಡ್ಸ್. ಕೀ ಇಸ್ಕೊಂಬಂದು ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ರೆಡಿ ಆಗಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಇಷ್ಟು Bangalore to Kottayam travel video ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.